ತಿಂದಾರ ಅಗಸಿ ಹಿಂಡಿ ಹುರಿದಿತ್ತ ನಿನ್ನ ಕುಂಡಿ ಬೆಳತಾನ ಬಾಗ ಬಂಡಿ ಹಿಡ್ದಿಯೋ ಹಳ್ಳಿ ದಂಡಿ.
ಟಾರಾರಾರಾರ.
ಟರರರರರರ, ಟರರರರರ, ಟರರರರರರ.
ಏ ಹೋಗೋ ಡ್ಯಾಶ್ ಮಗನ.
ಮಗನ ನನಗ ಭಯ ಹಂಗದ್ಯಾ ನೀ?
ಯಪ್ಪು, ನಾನ್ ನಿನಗ್ ಬೈದ್ನೆ?
ಮತ್ತಿನ್ಯಾಗ ಏನಂದೆ?
ಡ್ಯಾಶ್ ಮಗನ ಅಂದ್ರ ಬೈದಂಗನ?
ಮತ್ತೇನು?
ಡ್ಯಾಶ್ ಇರೋ ಜಾಗದ ಪಗದಾಗ ನೀ ಯಾಕೆ ಹೊಲಸ ಹಾಕೋತಿ? ಚಲೋ ಪದ ಹಾಕೋ.
ಹ್ಞೂ ಆಯ್ತಾಳ ಮಲಕ, ಬಾ. ಸುಮ್ಮನೆ ಯಾಕೆ ತಲೆ ಕೈ ಹಾಕ್ತಿ?
ಅಣ್ಣ ಅಣ್ಣ ಅಣ್ಣ.
ಬಂದಪ್ಪ ನಾವು ನಿಮ್ಮ ಊದು ಬಸುಡಿಕೆ ಏನಂತ ಕೇಳು.
ಏ ಯಾಕೋಲೆ ಹಂಗ್ಯಾಕೆ ಹೋಯ್ಕೋತ್ ಬರಾಕತ್ತಿ?
ಹಾಯ್ ಫ್ರೆಂಡ್ಸ್, ಅಣ್ಣನ ಅಣ್ಣ ಅನ್ಲಕ್ಕಾಗ್ಲಾರ್ದ ಏನು ಹೆಣ ಅನ್ಬೋದಾ ಫ್ರೆಂಡ್ಸ್?
ಅವ್ನು ತಂದು ಬಿಡ್ತಾನೆ ಇದೊಂದು. ಹಾಯ್ ಫ್ರೆಂಡ್ಸ್, ಇಲ್ಲಿ ಹಂದಿ ಹೊಲಸ್ ತಿನ್ನಕತ್ತೈತಿ ನೋಡಿ ಫ್ರೆಂಡ್ಸ್, ಹೆಂಗ ತಿನ್ನತ್ತೆ ನೋಡಿ ಫ್ರೆಂಡ್ಸ್. ನೀನು ಆ ಕಡೆ ಹೇಳ್ ತಿನ್ಕೋತ ಹೋಗ್ಬಿಡು ನೋನು.
ಅಣ್ಣ ಹಂಗ ಅನ್ಬೇಡ, ಅವ್ರು ನಮ್ಮ ಫ್ಯಾಮ್ ಅದಾರ.
ಪ್ಯಾಮ ಪ್ಯಾಮ್ ಅಂದೇನು ಒಲೆ?
ಅಂದ್ರ ನಮ್ಮ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಅವ್ರು.
ಅಂದ್ರೆ ನಾವೇನು ಯಾರ ನಾವು?
ಇಲ್ಲಣ್ಣ, ನೀವು ಫ್ಯಾಮಿಲಿ ಅಂದ್ರ ಅವ್ರು ಬೇರೆ ನೀವು ಬೇರೆ.
ಹೌದಾ?
ಹಾ
ಹ್ಞೂ, ಅದೇನೋ ಇನ್ಸ್ಟಾ ಫ್ಯಾಮಿಲಿ ಅಂದಿಲ್ಲ, ಎಷ್ಟು ಮಂದಿ ಅದಾರ?
ಹಾ.
ಈ ಮುಸುಡಿಗೆ ಹತ್ತು ಮಂದಿ ಇರೋದ ದೊಡ್ಡದು ಅಂತ ಅದ್ರಾಗ ನಾನಾ ಫಾಲೋ ಮಾಡಿಲ್ಲ.
ಹಾಂ,
ಮಂದಿ ಏನ್ ಮಾಡ್ತಾರ ಶೇಂಗಾ?
ಲೇ ಅಮ್ಮ ಬೋಸ್ಲಿಕ್ಕೆ ಮೊದಲು ಹೋಗಿ ನನ್ನ ಐಡಿ ಚೆಕ್ ಮಾಡ, ಹಂದಿ ಮುಕ್ಳು ಅಂತ ಮಾರ್ಯವಣ.
ಯಾಕೋಲೆ ಯಾಕೆ ಬಾ ತೊಗೊಂಡ್ ತುರ್ಕಂದ ಏನ್ ಮಗನ?
ಹೋಲ್ ಬಿಡು ಅಲ್ಲೇ, ಸಣ್ಣದೈತಿ ಹುಡುಗ.
ಅಲ್ಲಲೇ ಅಂದ್ರ ನೋಡು ನನ್ನ ಮುಖ ಹಂದಿ ಮುಕ್ಳಿ ಮಾರಿ ಇದ್ದಂಗ ಐತೇನ?
ಹಾಂ, ದಿಟ್ಟಿಸ್ ನೋಡಿದ್ರೆ ಹಂಗೆ ಕಾಣತ್ತಿ ಬಿಡು.
ನೀನ್ ನೀನು ಹಂಗ ಅಂತ ಅಲ್ಲೇ ನನಗ.
ಏ ಹೋಲ್ ಬಿಡು, ಹೇಳ್ತೀನಿ.